Basava ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ಬಸವ ಟಿವಿಯ ಯೋಗ ಮತ್ತು ನಿಸರ್ಗ ಚಿಕಿತ್ಸಾ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹಿಂದಿನ ಕಾರ್ಯಕ್ರಮದಲ್ಲಿ ಅಷ್ಟಾಂಗ ಯೋಗದ ಬಗ್ಗೆ ತಿಳಿದುಕೊಂಡಿದ್ದೀವಿ ಅಲ್ವಾ? ಈಗ ಯೋಗ ಪಾಲಿಸಬೇಕಾದ ನಿಯಮಗಳನ್ನು ನೋಡೋಣ. ಬಹಳಷ್ಟು ಜನರಲ್ಲಿ ಯೋಗ ಯಾವಾಗ ಮಾಡಬೇಕು, ಊಟ ಮಾಡಿ ಮಾಡಿದರೂ ಒಳ್ಳೆಯದಾ, ಊಟಕ್ಕಿಂತ ಮೊದಲೇ ಮಾಡಬೇಕಾ, ಸ್ನಾನ ಮಾಡಬೇಕಾ, ಊಟ ಆಗಿ ಎಷ್ಟು ಸಮಯ ಗ್ಯಾಪ್ ಇರಬೇಕು, ಈ ಥರ ಎಲ್ಲ ಅನುಮಾನಗಳು ಇದೆ ಇರೋದ್ರಿಂದ ಯಾವ ರೀತಿ ಮಾಡಬೇಕು, ಅದಕ್ಕೆ ಏನೇನು ಮುಂಜಾಗ್ರತೆ ಕ್ರಮಗಳನ್ನು ಅನುಸರಿಸಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಇನ್ನು ಕೆಲವರಿಗೆ ಬೆಳಿಗ್ಗೆ ಮಾಡಿದರೆ ಒಳ್ಳೆಯದಾ, ಸಾಯಂಕಾಲ ಮಾಡಿದರೆ ಒಳ್ಳೆಯದಾ, ಅಥವಾ ಮಧ್ಯ ಯಾವಾಗ ಬೇಕು, ನಮ್ಗೆ ಯಾವಾಗ ಬೇಕೋ ಆವಾಗ ಮಾಡ್ಬೋದಾ, ಈ ಥರದ್ದೆಲ್ಲ ಅನುಮಾನಗಳಿದ್ದಾವೆ. ಅವುಗಳನ್ನು ಪರಿಹರಿಸ್ಕೊಳ್ಳೋಣ. ಯೋಗನ ಬೆಳಿಗ್ಗೆ ಸಮಯ ಸೂರ್ಯೋದಯದಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಆ ಸಮಯದಲ್ಲಿ ನಿಮಗೆ ವಾತಾವರಣ ಕೂಡ ತುಂಬ ಅನುಕೂಲಕರವಾಗಿರುತ್ತೆ. ಸೂರ್ಯೋದಯದಲ್ಲಿ ಸೂರ್ಯನ ಕಿರಣಗಳು ನಮ್ಮ ಮೇಲೆ ಬಿದ್ದಾವಾಗ ಮನಸ್ಸಿಗೆ ಸಹ ಒಂದು ಉಲ್ಲಾಸ, ಉತ್ಸಾಹ ಉಂಟಾಗುತ್ತದೆ. ಬೆಳಿಗ್ಗೆ ಯಾರಿಗೆ ಮಾಡಲಿಕ್ಕೆ ಆಗಲ್ವೋ ಅವರು ಸಾಯಂಕಾಲ ಮಾಡ್ಬೋದು, ಸೂರ್ಯಾಸ್ತ ಸಮಯದಲ್ಲಿ. ಸೂರ್ಯೋದಯ ಸಮಯದಲ್ಲೇ ಮಾಡಿದವಾಗ ಮತ್ತೆ ನಮಗೆ ಬೆಳಗಿನ ಫ್ರೆಶ್ ಆದ ಆಮ್ಲಜನಕ ನಮಗೆ ಸಿಗುತ್ತದೆ. ಆಮೇಲೆ ನಾವು ಒಂದು ಸರಿ ಮಾಡಿ ಇದ್ದವಾಗ ಆ ದಿನವೆಲ್ಲ ಖುಷಿಯಿಂದ, ತುಂಬ ಉತ್ಸಾಹದಿಂದ ನಮ್ಮ ಕೆಲಸ ಕಾರ್ಯಗಳನ್ನು ನಾವು ಮಾಡ್ಕೊಳ್ಬಹುದು. ಇದಕ್ಕೆ ಇನ್ನು ಕೆಲವರು ಏನಂತಾರೆ, ನಾವು ಈ ವಯಸ್ಸಿನಲ್ಲಿ ಯೋಗ ಮಾಡ್ಬೋದಾ, ನಾನು ಕೆಲವರಿಗೆ ಯೋಗ ಮಾಡಿ ನಿಮಗೆ ನಿಮ್ಮ ಸಮಸ್ಯೆಗೆ ಯೋಗ ತುಂಬ ಉತ್ತಮವಾದ ಪರಿಹಾರ ಅಂತ ಹೇಳಿದವಾಗ ಈ ವಯಸ್ಸಲ್ಲಿ ನಾವು ಯೋಗ ಮಾಡೋದಾ ಅಂತ ಕೇಳೋರಿರ್ತಾರೆ. ಯೋಗಕ್ಕೆ ಯಾವುದೇ ವಯಸ್ಸಿನ ಭೇದವಿಲ್ಲ. ಎಲ್ಲ ವಯಸ್ಸಿನಲ್ಲೂ, ಅಂದರೆ ಆರನೇ ವಯಸ್ಸಿನಿಂದ ನೂರು ವರ್ಷದವರೆಗೂ ಎಲ್ಲರೂ ಯೋಗಾಭ್ಯಾಸ ಮಾಡಬಹುದು. ಆದರೆ ತೊಂದರೆಗಳಿದ್ದರೆ, ದೇಹದಲ್ಲಿ ಅನಾರೋಗ್ಯ ಇದ್ದರೆ, ಬೆಡ್ ರಿಡನ್ ಆಗಿದ್ದರೆ, ಅಥವಾ ಈಗ ಜ್ವರ ಬಂದಿದ್ದರೆ, ಈ ಥರ ನಮಗೆ ಮ ವೀಕ್ನೆಸ್ ಇದ್ದರೆ, ಮಾಡಲು ಶಕ್ತಿನೇ ಇರಲ್ಲ, ಹಾಗಿದ್ದವಾಗ ಮಾತ್ರ ನಮಗೆ ಯೋಗಾಭ್ಯಾಸ ಮಾಡಬಾರ್ದು. ಬೇರೆ ಸಮಯದಲ್ಲಿ ಬೇ ಎಲ್ಲರೂ ಯೋಗಾಭ್ಯಾಸ ಮಾಡಬಹುದು. ಅದರಲ್ಲಿ ಲಿಂಗಭೇದ ಇಲ್ಲ. ಎಲ್ ಹೆಂಗಸರು, ಮಹಿಳೆಯರು, ಪುರುಷರು ಎಲ್ಲರೂ, ಮಕ್ಕಳು ಎಲ್ಲರೂ ಯೋಗಾಭ್ಯಾಸ ಮಾಡಬಹುದು. ಇದರಲ್ಲಿ ಯಾವುದೇ, ಆಮೇಲೆ ಇದರಲ್ಲಿ ಧರ್ಮ ಭೇದ ಸಹ ಇಲ್ಲ. ಎಲ್ಲ ಧರ್ಮದವರು ಯೋಗವನ್ನು ಮಾಡ್ಬೋದು. ಇದು ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ. ಅದರಿಂದ ಯೋಗವನ್ನು ಎಲ್ಲರೂ ಮಾಡುವಂತಹ ಒಂದು ಆರೋಗ್ಯವನ್ನು ಕಾಯ್ದುಕೊಳ್ಳಲು ಮಾಡುವಂಥ ಒಂದು ಸಾಧನ. ಯೋಗನ ಮಾಡಬೇಕಾದ್ರೆ ನಾವು ಎಲ್ಲಿ ಮಾಡಬೇಕು? ಕೆಲವರಲ್ಲಿ ಕೆಲವ್ರು ಏನು ಮಾಡ್ತಾರೆ, ಮನೆಯೊಳಗೇನೆ ಒಂದು ರೂಮಲ್ಲಿ ನಾವು ಮಾಡ್ಬೋದು, ರೂಮಲ್ಲಿ ಮಾಡ್ಬೋದು. ಆದರೆ ಕಿಟಕಿ ಬಾಗಿಲುಗಳನ್ನು ಮುಚ್ಕೊಂಡು ಯಾವುದೇ ಥರ ಒಂದು ಪ್ಲೆಸೆಂಟ್ ಎನ್ವಿರಾನ್ಮೆಂಟಲ್ಲಿ ಇಲ್ಲದೇ ಇದ್ದರೆ ಸಹ ಯೋಗ ಮಾಡೋದು ಒಳ್ಳೆಯದಲ್ಲ. ನಾವು ಕಿಟಕಿ ಬಾಗಿಲುಗಳನ್ನು ಚೆನ್ನಾಗಿ ತೆ ಓಪನ್ ತೆರೆದುಕೊಂಡು ಗಾಳಿ ಚೆನ್ನಾಗಿ ಬರ್ತಾ ಇರಬೇಕು. ಆ ಒಂದು ವಾತಾವರಣ ಯೋಗ ಮಾಡಲಿಕ್ಕೆ ಅನುಕೂಲಕರ. ಯಾಕೆಂದರೆ ಉಸಿರಾಟಕ್ಕೆ ಉತ್ತಮವಾಗಿ ಗಾಳಿ ಇರಬೇಕಲ್ಲಿ. ನಾವು ಉಸಿರನ್ನು ತೆಗೆದುಕೊಳ್ಳೋದು ಬಿಡೋದು, ಒಳ್ಳೆ ಗಾಳಿನೇ ಇಲ್ಲದೆ ಇದ್ದರೆ ನಮಗೆ ಆ ಉಸಿರು ತಗೊಳ್ಳೋಕ್ಕೆ ಮೂಗು ಮುಚ್ಕೊಂಡು ಕೂತ್ಕೊಬೇಕಾಗತ್ತೆ. ಆದ್ದರಿಂದ ಗಾಳಿ ಬೆಳಕು ಚೆನ್ನಾಗಿ ಬರುವಂತಹ ಸ್ಥಳದಲ್ಲಿ ಯೋಗಾಭ್ಯಾಸ ಒಳ್ಳೆಯದು. ಇನ್ನು ಹೊರಗಿನ ಔಟ್ಡೋರ್ ಅಭ್ಯಾಸ ಮಾಡಿದರೆ, ಇನ್ನು ಒಂದು ಮೈದಾನದಲ್ಲಿ ಅಥವಾ ಹುಲ್ಲು ಚೆನ್ನಾಗಿ ಬೆಳೆದಿರೋದು ಹುಲ್ಲು ಹಾಸಿನ ಮೇಲೆ ಮಾಡಿದರೆ ಇನ್ನೂ ಉತ್ತಮ. ಅದರಲ್ಲಿ ನಿಮಗೆ ಹೊರಗಿನ ನಮಗೆ ಒಂದು ಬೆನಿಫಿಟ್ಸು, ನಾವು ಗ್ರೌಂಡಲ್ಲಿ ಮಾಡಬೇಕಾದ್ರೆ ಒಳ್ಳೆ ಗಾಳಿ ಬರ್ತಾ ಇರುತ್ತೆ, ಸುತ್ತಮುತ್ತ ಗಿಡಗಳಿರ್ತವೆ, ಆ ಹಸಿರು ನಮ್ಮ ಕಣ್ಣಿಗೆ ತಂಪನ್ನು ನೀಡ್ತಾ ಇರ್ತವೆ. ಇನ್ನು ಬೆಳಗಿನ ಸಮಯ ಹಕ್ಕಿಗಳ ಚಿಲಿಪಿಲಿ ನಮ್ಮ ಕಿವಿಗೆ ಹಾಡನ್ನು ಕೇಳಿಸ್ದಂಗೆ ಆಗ್ತಾ ಇರುತ್ತೆ. ಈ ಥರ ಮನಸ್ಸಿಗೆ ತುಂಬ ಖುಷಿಯಾಗಿ ನಾವು ಮಾಡೋದು ಹೊರಗಿನ ಎನ್ವಿರಾನ್ಮೆಂಟಲ್ಲಿ. ಅದು ಪಾರ್ಕ್ ಇರ್ಬೋದು, ಗಾರ್ಡನ್ ಯಾವುದಾದ್ರೂ ಆ ಥರ ಒಂದು ವಾತಾವರಣದಲ್ಲಿ ಯೋಗಾಭ್ಯಾಸ ಮಾಡಲು ತುಂಬ ಉತ್ತಮವಾದ ಒಂದು ಪರಿಸರ. ಇನ್ನು ಹೂಗಳಿದ್ದರೆ ಹೂಗಳು, ಅರಳಿದ ಹೂಗಳು ನಮಗೆ ಮನಸ್ಸಿಗೆ ಅವು ಸಹ ಖುಷಿಯನ್ನು ಕೊಡ್ತವೆ. ಆ ಖುಷಿಯಿಂದಲೇ ನಮ್ಮ ಕಾಯಿಲೆಗಳು, ನಮಗೇನು ಸಮಸ್ಯೆ ಇರುತ್ತೆ ಅದಕ್ಕೋಸ್ಕರ ನಾವು ಯೋಗ ಮಾಡ್ಬೇಕು ಅಂದ್ಕೊಂಡಿರ್ತೀವಿ, ಆ ಸಮಸ್ಯೆ ಬರೀ ಯೋಗದ ನಾವು ವಾತಾವರಣದಲ್ಲೇ ಒಂದು ಸ್ವಲ್ಪ ಕಡಿಮೆ ಆಗಿಬಿಡತ್ತೆ. ಆದ್ದರಿಂದ ವಾತಾವರಣ ತುಂಬ ಮುಖ್ಯವಾದದ್ದು, ನಾವು ಎಲ್ಲಿ ಮಾಡ್ತೀವಿ ಅನ್ನೋದು ಸಹ. ಅದಾದ ಮೇಲೆ ಯೋಗ ಮಾಡಲಿಕ್ಕೆ ಅಂದರೆ ಮಣ್ಣು, ನೀವು ಹೊರಗಿನ ಗ್ರೌಂಡಲ್ಲಿ ಮಾಡಬೇಕಾದ್ರೆ ಎತ್ತರ ತಗ್ಗು ಈ ಥರ ನೆಲ ಇರಬಾರ್ದು, ನೆಲ ಸಮತಟ್ಟಾದ ನೆಲದಲ್ಲಿ ಮಾಡಬೇಕು. ಕಲ್ಲುಗಳಿದ್ದರೆ ಅಥವಾ ಮುಳ್ಳುಗಳಿದ್ವೆ ಆ ಥರ ಏನೂ ಇಲ್ಲದೇ ಸಮತಟ್ಟಾದ ಕ್ಲೀನಾದ ಜಾಗದಲ್ಲಿ ಯೋಗ ಮಾಡಬೇಕು. ಆಮೇಲೆ ನಾವು ಅದಕ್ಕೆ ಯಾವ ಥರ ಬಟ್ಟೆಗಳನ್ನು ಧರಿಸ್ಬೇಕು. ಯೋಗ ಮಾಡಬೇಕಾದ್ರೆ ಕೆಲವರು ಸಿಂಥೆಟಿಕ್ ಬಟ್ಟೆ ಹಾಕ್ಕೊಂಡಿರ್ತಾರೆ, ಅಂದರೆ ಅವುಗಳನ್ನು ಒಂದೇ ರೀತಿ ಯೂನಿಫಾರ್ಮ್ ಆಗಿ ಇರಲಿ ಅಂತ ಹೇಳ್ಕೊಂಡು, ಆಮೇಲೆ ತೆಳುವಾಗಿ ಇದ್ದು ನೀರನ್ನು ಹೀರ್ತಾನೆ ಇರಲ್ಲ ಅವು, ಆ ಥರ ಬಟ್ಟೆಗಳನ್ನೆಲ್ಲ ಧರಿಸಿರ್ತಾರೆ. ಆದ್ದರಿಂದ ಯೋಗ ಮಾಡಲಿಕ್ಕೆ ನಮ್ಮ ಉಡುಪುಗಳು ಸಡಿಲವಾಗಿರಬೇಕು, ಅವು ನಮಗೆ ಕಷ್ಟ ಅನ್ನಿಸ್ಬಾರ್ದು, ಮಾಡಲಿಕ್ಕೆ ತೊಂದರೆ ಕೊಡಬಾರ್ದು. ಇನ್ನು ಆ ಬಟ್ಟೆಗಳು ಕಾಟನ್ ಆಗಿದ್ದರೆ ಇನ್ನೂ ಒಳ್ಳೆಯದು. ಈ ಕಾಟನ್ ಆಗಿದ್ರಲ್ಲ, ಕಾಟನ್ ಬಟ್ಟೆಗಳನ್ನೇ ಧರಿಸ ಧರಿಸ್ಬೇಕು. ಯಾಕೆಂದರೆ ಕಾಟನ್ ಬಟ್ಟೆಗಳಿದ್ದರೆ ನಾವು ಮಾಡುವಾಗ ನಮಗೆ ಬೆವರಾದರೆ ಅದು ಹೀರ್ಕೊಳ್ಳುತ್ತೆ. ಇನ್ನು ನಿಮಗೆ ದೇಹದಲ್ಲಿ ಉಷ್ಣತೆ ಜಾಸ್ತಿಯಾಗಿದ್ದು ಅದನ್ನು ತಂಪಾಗಿಡೋಕ್ಕೆ ಸಹಾಯ ಮಾಡುತ್ತೆ ಕಾಟನ್ನು. ಅದೇ ನಾವು ಸಿಂಥೆಟಿಕ್ ಬಟ್ಟೆ ಹಾಕಿದಾಗ ಏನಾಗುತ್ತೆ, ಅದು ಇನ್ನೂ ಹೀಟ್ ಮಾಡಿ ಜಾಸ್ತಿ ಸೆಕೆ ಅನಿಸುತ್ತೆ, ನಮಗೆ ಸುಸ್ತಾಗತ್ತೆ. ನಾವು ಆವಾಗಲೇ ಹೇಳ್ದಂಗೆ ಆಸನಗಳನ್ನು ಮಾಡಬೇಕಾದ್ರೆ ನಮಗೆ ಮಾಡಿ ಮುಗಿಸಿದ ಮೇಲೆ ಸುಸ್ತು ಅನಿಸ್ಬಾರ್ದು, ಟಯರ್ಡ್ ಆಗಿರಬಾರ್ದು, ನಾವು ಖುಷಿಯಾಗಿರಬೇಕು. ಆ ಥರ ಒಂದು ಅನುಭವ ನಮಗೆ ಕಾಟನ್ ಬಟ್ಟೆ ಹಾಕ್ಕೊಂಡಾಗ ಸಿಗೋ ಚಾನ್ಸಸ್ಸೇ ಜಾಸ್ತಿ ಆಗಿರುತ್ತೆ. ಆದ್ದರಿಂದ ಉಡುಪುಗಳು ಸಡಿಲವಾಗಿ ಕಾಟನ್ ಆಗಿರಬೇಕು. ಇನ್ನು ನಾವು ಯೋಗಾಭ್ಯಾಸ ಮಾಡಬೇಕಾದ್ರೆ ಈ ವಾಚ್ ಕಟ್ಕೊಂಡಿರೋದಾಗಲಿ ಅಥವಾ ಬೆಲ್ಟ್ ಹಾಕ್ಕೊಂಡಿರೋದಾಗಲಿ, ಕಾಲುಗಳಲ್ಲಿ ಗೆಜ್ಜೆ ಹಾಕ್ಕೊಂಡಿರೋದಾಗಲಿ, ಜಾಸ್ತಿ ಆರ್ನಮೆಂಟ್ಸ್ ಕಿವಿಗೆ, ಕೊರಳಿಗೆ ಈ ಥರ ಹಾಕ್ಕೊಳೋದು, ತಲೆಗೆ ಹಾಕ್ಕೊಳೋದು, ಇವೆಲ್ಲ ಯಾವೂ ಇರಲಾರ್ದನೆ, ಯಾವುದೇ ಆರ್ನಮೆಂಟ್ಸ್ ಇಲ್ಲದೇ ಮಾಡಿದರೆ ನಾವು ಆರಾಮಾಗಿ ಆಸನಗಳನ್ನು ಮಾಡ್ಬೋದು. ಈಗ ನೀವು ಯೋಗ ಮಾಡ್ತಾ ಇರ್ತೀರಾ, ಕೈ ತುಂಬ ಬಳೆಗಳನ್ನು ಇಟ್ಕೊಂಡಿರ್ತೀರಾ, ಆದರೆ ಅಭ್ಯಾಸ ಮಾಡ್ತೀರಾ. ಆವಾಗ ಏನಾಗುತ್ತೆ, ಒಂದು ನಿಮ್ಮ ಗಮನ ಎಲ್ಲಿ ಹೋಗುತ್ತೆ, ಈ ಬಳೆಗಳು ಒಡೆದು ಹೋಗಿಬಿಡ್ತವೆ ಅಂತ ಹೇಳ್ಕೊಂಡು ಅದ್ರ ಕಡೆ ಗಮನ ಹೋಗಿ ನೀವು ನೀವು ಯೋಗ ಮಾ ಅಭ್ಯಾಸ ಮಾಡೋದ್ರಲ್ಲಿ ಗಮನನ ಹರಿಸೋಕ್ಕೆ ಸಾಧ್ಯ ಆಗಲ್ಲ. ಮನಸ್ಫೂರ್ತಿ ಎರಡು ಕಡೆನೂ ಇಲ್ಲಿ ಮಾಡಬೇಕು ಅಂತಿರ್ತೀರ, ಮನಸ್ಸು ಇಲ್ಲಿ ಎಲ್ಲಿ ಒಡೆದು ಹೋಗ್ಬಿಡತ್ತೋ, ಚುಚ್ಚಿ ಅದು ಚುಚ್ಚಿದರೆ ನಮಗೆ ಗಾಯ ಆಗತ್ತೆ, ಅದಕ್ಕೆ ಆವಾಗ ಅದಕ್ಕೆ ಮತ್ತೆ ನೀವು ಹಾಸ್ಪಿಟಲಿಗೆ ಹೋಗಬೇಕು. ಇವೆಲ್ಲ ಸಮಸ್ಯೆಗಳು ಬರಬಾರ್ದಂದ್ರೆ ನಾವು ಯಾವುದೇ ಆಭರಣ ಆಭರಣಗಳನ್ನು ಧರಿಸದೇ ಮಾಡೋದು ಒಳ್ಳೆಯದು. ನಾವು ಆರಾಮಾಗಿ ಮಾಡ್ಬೋದು ಆವಾಗ, ಯಾವುದೇ ಅಡೆತಡೆಗಳಿಲ್ಲದೆ. ಇನ್ನು ಬಳೆ ಕೆಲವರು ನೋಡ್ತಿರ್ತೀನಿ ನಾನು, ಆ ಬಳೆಗಳನ್ನು ಹಿಂಗೆ ಟೈಟಾಗಿ ಹಾಕ್ಕೊಂಡಿರ್ತಾರೆ. ಹಿಂಗೆ ಹಾಕ್ಕೊಂಡವಾಗ ನಾವು ಯೋಗ ಅಭ್ಯಾಸ ಮಾಡಬೇಕಾದ್ರೆ ರಕ್ತ ಸಂಚಾರ ವೇಗವಾಗ್ತಾ ಇರತ್ತೆ. ವೇಗ ಅಂದರೆ ತುಂಬ ಅಲ್ಲ, ಆದರೆ ನಾವು ನಾರ್ಮಲ್ ಆಗಿರೋದಕ್ಕಿಂತ ಸ್ವಲ್ಪ ಜಾಸ್ತಿ ಆಗಿರುತ್ತೆ ನಾವು ಮಾಡಬೇಕಾದ್ರೆ. ಅದಕ್ಕೆ ಒಂದು ತಡೆ ಉಂಟು ಮಾಡುತ್ತೆ. ನಾವು ಈ ಬೆಲ್ಟ್ ಕಟ್ಕೊಳೋದಾಗಲಿ, ಸರಗಳನ್ನು ಹಾಕ್ಕೊಳೋದಾಗಲಿ, ಈ ಬಳೆಗಳನ್ನು ಹಾಕ್ಕೊಂಡಾಗಲಿ, ಅದನ್ನು ಹಿಂಗೆ ಟೈಟಾಗಿ ಮಾಡ್ಕೊಂಡಾಗ, ವಾಚ್ಗಳನ್ನು ಟೈಟ್ ಮಾಡ್ಕೊಂಡಾಗ ಆ ರಕ್ತ ಸಂಚಾರಕ್ಕೆ ನಾವು ಅಡಚಣೆ ಉಂಟು ಮಾಡ್ದಂಗೆ. ಅದರಿಂದಾಗಿ ಏನೇ ಯಾವುದೇ ವಸ್ತುಗಳು ನಾವು ನಮಗೆ ಆ ಅನಾವಶ್ಯಕ ವಸ್ತುಗಳನ್ನು ದೇಹದಲ್ಲಿ ಇಟ್ಕೊಳ್ದೇನೆ ಯೋಗಾಭ್ಯಾಸ ಮಾಡೋದು ಒಳ್ಳೆಯದು. ಇದಾದಮೇಲೆ ನಾವು ಮ್ಯಾಟು, ನಾವು ಯೋಗ ಮಾಡೋದನ್ನು ಯಾವ್ದ ಮೇಲೆ ಈಗೆಲ್ಲ ಬಂದಿದೆ ಯೋಗ ಮ್ಯಾಟ್ ಅಂತ ಹೇಳ್ಕೊಂಡು ಎಲ್ಲ ಪ್ಲಾಸ್ಟಿಕ್ ಮ್ಯಾಟ್ಗಳು, ಅದ್ರ ಮೇಲೆ ಮಾಡಬೇಕಾದ್ರೆ ಮಾಡೋರು ಗಮನಿಸಿರ್ಬೋದು, ನೀವೆಲ್ಲ ಯೋಗ ಮಾಡ್ತಿರ್ತೀರಾ, ಯೋಗ ಆ ಮ್ಯಾಟನ್ನು ಯೂಸ್ ಮಾಡಿರ್ತೀರಾ, ಅದನ್ನು ಅದೆಲ್ಲ ಪೌಡ್ರು ಬರ್ತಾ ಇರತ್ತೆ. ನೀವು ಯೋಗ ಮಾಡ್ತಾ ಮಾಡ್ತಾ ಆ ಮ್ಯಾಟು ಹಳೇದಾಗ್ತಾ ಹೋದಂಗೂ ಅದರಲ್ಲಿ ಪೌಡ್ರು, ಸಣ್ಣ ಸಣ್ಣ ಡಸ್ಟ್ ಪಾರ್ಟಿಕಲ್ಸು. ನೀವು ತಿರುಗಿ ಮಲ್ಕೊಂಡು ನಾವು ಹೊಟ್ಟೆ ಮೇಲೆ ಮಲಗಿ ಮಾಡುವ ಆಸನಗಳನ್ನು ಮಾಡಬೇಕಾದ್ರೆ, ಆ ಉಸಿರಾಟ ಮಾಡಬೇಕಾದ್ರೆ ಆ ಡಸ್ಟು ನಮ್ಮ ಹೊಟ್ಟೆ ಒಳಗೆ ಹೋಗುತ್ತೆ. ನೀವು ಆರೋಗ್ಯಕ್ಕಾಗಿ ಯೋಗ ಮಾಡ್ತೀರಾ, ಆದರೆ ಆ ಯೋಗ ಮ್ಯಾಟಿಂದ ನೀವು ಅನಾರೋಗ್ಯವನ್ನು ತಂದುಕೊಳ್ತೀರಾ. ಅದರಿಂದಾಗಿ ಯೋಗ ಮ್ಯಾಟ್ ಯಾವಾಗಲೂ ಬಟ್ಟೆಯದಾದರೆ ಭಾಳ ಒಳ್ಳೆಯದು. ಅದು ನಮಗೆ ಬರೀ ಈ ಥರ ಸಮಸ್ಯೆಗಳಿಂದ ದೂರ ಇಡೋದಷ್ಟೇ ಅಲ್ಲದೆ ನಾವು ಅದರಲ್ಲಿ ಸಹ ಬಾಡಿಯಲ್ಲಿ ಹೀಟು ಜಾಸ್ತಿ ಆಗಲ್ಲ. ಕಾಟನ್ ಇರೋದ್ರಿಂದ ನಮಗೆ ಕಂಫರ್ಟ್ ಆಗಿರುತ್ತೆ, ಸ್ಕಿನ್ನಿಗೆ ನಮ್ಮ ಚರ್ಮಕ್ಕೆ ಯಾವುದೇ ಥರ ಇರಿಟೇಷನ್ ಆಗಲ್ಲ. ಕೆಲವು ಸಾರಿ ಈ ಪ್ಲಾಸ್ಟಿಕ್ ಮ್ಯಾಟ್ಗಳು ಅಥವಾ ಬೇರೆ ಯಾವುದೇ ಥರದ ಪ್ಲಾಸ್ಟಿಕ್ ಮ್ಯಾಟು ಹೊಸದಾಗಿದ್ದಾಗಂತೂ ಸ್ಮೆಲ್ ಬರ್ತಾ ಇರುತ್ತೆ, ಅದು ನಮ್ಮ ಮೈಗೆ ಅಂಟ್ಕೊಳ್ತಾ ಇರುತ್ತೆ. ಅದು ಆ ಥರದ ಯಾವುದೇ ಸಮಸ್ಯೆಗಳು ಬಟ್ಟೆಯ ಕಾಟನ್ ಮ್ಯಾಟ್ನಲ್ಲಿ ಬರಲ್ಲ. ಅದು ನಮಗೆ ಆರಾಮಾಗಿ ಮಾಡ್ ಮಾಡೋಕ್ಕೆ ಸಹ ಅನುಕೂಲ ಆಗತ್ತೆ. ಇನ್ನು ಅದರಲ್ಲಿ ಸಹ ನಾವು ಬೆವರಿದ್ದು ಅದೆಲ್ಲ ಹೀರ್ಕೊಳಕ್ಕೆ ಸಹಾಯ ಆಗತ್ತೆ, ಕಂಫರ್ಟ್ ಆಗಿರುತ್ತೆ. ಆದ್ದರಿಂದ ಕಾಟನ್ ಮ್ಯಾಟ್ಗಳನ್ನು ಇಲ್ಲ ಚಾಪೆನೂ ಸಹ ಯೂಸ್ ಮಾಡ್ಬೋದು, ಕಂಬಳಿಗಳನ್ನು ಯೂಸ್ ಮಾಡ್ಬೋದು. ಮೇಲೆ ನಿಮಗೆ ಇನ್ನೂ ನಾನೇನು ಹೇಳ್ತೀನಿ, ನೀವು ಪ್ಲಾಸ್ಟಿಕ್ ಮ್ಯಾಟೇ ತೊಗೊಂಬಿಟ್ಟಿದ್ದೀರಾ, ಕೆಲವರಿಗೆ ಮತ್ತೊಂದು ಮ್ಯಾಟ್ ತೊಗೊಳಕ್ಕೆ ಆಗಲ್ಲ ಅಂತ ಇಟ್ಕೊಳ್ಳಿ. ಆವಾಗ ನೀವು ಆ ಪ್ಲಾಸ್ಟಿಕ್ ಮ್ಯಾಟ್ ಮೇಲೆ ಒಂದು ಬಟ್ಟೆ ತಗೊಂಡು ಕವರ್ ಮಾಡ್ಕೊಳ್ಳಿ, ಅದ್ರ ಮೇಲೆ ಕಾಟನ್ ಬಟ್ಟೆದು ಕವರ್ ಮಾಡ್ಕೊಂಡು ಅದ್ರ ಮೇಲೆ ಯೋಗಾಭ್ಯಾಸ ಮಾಡಿ. ಇನ್ನು ಊಟ ಆಹಾರ ಯಾವ ಥರ ಇರಬೇಕು, ಯೋಗಾಭ್ಯಾಸ ಮಾಡುವವರ ಆಹಾರ ಯಾವ ರೀತಿ ಇರಬೇಕು? ಕೆಲವರು ಅದನ್ನೇ ಕೇಳ್ತಾರೆ, ನಾವು ಎಷ್ಟು ಊಟ ಮಾಡಬೇಕು, ಏನು ತಿನ್ನಬೇಕು ಆ ಥರ ಎಲ್ಲ. ಆದರೆ ಅದರಲ್ಲಿ ಭಾಳ ವೇರಿಯೇಷನ್ ಏನಿರಲ್ಲ, ಇಂಥದೇ ತಿನ್ನಬೇಕು ಹಾಗೆ ಅಂತ ಹೇಳ್ಕೊಂಡು. ಆದರೆ ಸಾತ್ವಿಕ ಆಹಾರ ತುಂಬ ಉತ್ತಮವಾದದ್ದು. ಸಾತ್ವಿಕ ಆಹಾರ ಅಂದರೆ ನಾವು ಹಣ್ಣು, ತರಕಾರಿ, ಮೊಳಕೆ ಕಾಳುಗಳು, ಈ ಥರ ಬಾಯಿಗೆ ರುಚಿಯಾಗಿ ಈಗ ಬೇಕ್ರಿ ಆಹಾರಗಳಿರ್ಬೋದು, ಚಾಟ್ಸ್ ಇರ್ಬೋದು, ಹೋಟೆಲ್ ಊಟ, ಈ ಥರ ಇಲ್ಲದೇ ಮನೆಯಲ್ಲೇ ತಯಾರಿಸಿದ ಆಹಾರ ಒಳ್ಳೆಯದು. ಅದು ಅತಿಯಾಗಿ ಮಸಾಲ ಪದಾರ್ಥಗಳನ್ನು ಹಾಕಿ ರುಚಿ ರುಚಿಯಾಗಿ ತಿನ್ನೋದಕ್ಕಿಂತ ನಾರ್ಮಲ್, ಯಾಕೆಂದರೆ ಮನಸ್ಸನ್ನು ಯೋಗ ಮಾಡೋದೇ ಸಾತ್ವಿಕತೆ ಅದು ಬಂದುಬಿಡತ್ತೆ ಯೋಗ ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ. ಆದ್ದರಿಂದ ನಮ್ಮ ಆಹಾರನೂ ಅದಕ್ಕೆ ಪೂರಕವಾಗಿದ್ದರೆ ನಮಗೇನು ನಾವು ನಿರೀಕ್ಷೆ ಮಾಡ್ತೀವೋ ಅದನ್ನು ನಾವು ಪಡೆಯಲು ಸಾಧ್ಯ ಆಗತ್ತೆ. ಇನ್ನು ಯೋಗದ ಯೋಗ ಇದರಲ್ಲಿ ಡಯಟಿಗೆ ಊಟದ್ದು ಬಂದರೆ, ಊಟ ಮಾಡಿ ಒಂದು ನೀವು ಕಡಿಮೆ, ನೀವು ಹಣ್ಣು ಹಂಪಲುಗಳು ಈ ಥರ ಲಘು ಆಹಾರ ತಗೊಂಡಿದ್ದೀರ ಅಂದರೆ ಒಂದು ಎರಡು ಗಂಟೆ ಗ್ಯಾಪ್ ಇರಬೇಕು. ಇಲ್ಲ ಸ್ವಲ್ಪ ಜಾಸ್ತಿಯಾಗಿ ಊಟ ಮಾಡಿದರೆ ಅಂದರೆ ತ್ರೀ ಅವರ್ಸು. ಅತಿಯಾಗಿ ಈ ಮಸಾಲೆ ಐಟಮ್ಸು ಅಥವಾ ಕರಿದಿದ್ದು ಕೊಬ್ಬುಯುಕ್ತ ಆಹಾರ ಸೇವನೆ ಮಾಡಿದರೆ ಅಂದರೆ ಒಂದು ನಾಲ್ಕು ಗಂಟೆ ಗ್ಯಾಪ್ ಇಟ್ಕೊಂಡು ಆಮೇಲೆ ಯೋ ಯೋಗಾಭ್ಯಾಸ ಮಾಡೋದು ಒಳ್ಳೆಯದು. ಅದಕ್ಕಿಂತ ಖಾಲಿ ಹೊಟ್ಟೆಯಲ್ಲಿ ಯೋಗಾಭ್ಯಾಸಕ್ಕೆ ಖಾಲಿ ಹೊಟ್ಟೆ ಉತ್ತಮವಾದ ಸಮಯ. ಅದರಿಂದಾಗಿ ಬೆಳಗಿನ ಸಮಯ ಯೋಗಾಭ್ಯಾಸ ಮಾಡೋದು ಅತ್ಯುತ್ತಮ ಅಂತ ಹೇಳೋದಕ್ಕೆ ಇದು ಒಂದು ಕಾರಣ. ಬೆಳಗಿನ ವಾತಾವರಣದ ಜೊತೆಗೆ ನಾವು ಬೆಳಗಿನ ಸಮಯದಲ್ಲಿ ನಮ್ಮ ಹೊಟ್ಟೆ ಖಾಲಿಯಾಗಿರುತ್ತದೆ, ಅದು ಉತ್ತಮವಾದ ಸಮಯ ಅಂತ ಹೇಳ್ಕೊಂಡು. ಇನ್ನು ನಾವು ಊಟ ಮಾಡೋ ರೀತಿ ಹೇಗೆ ಇರಬೇಕಂದ್ರೆ, ಅತಿಯಾಗಿ ನಮಗೆ ಗಂಟಲಿಗೆ ತುಂಬಿ ಇನ್ನೇನು ಊಟ ಏನು ಒಳಗೆ ಹೋಗೋದೇ ಇಲ್ಲಪ್ಪ ಅನ್ನೋ ಅಷ್ಟು ಯಾವಾಗಲೂ ತಿನ್ನಬಾರ್ದು. ಇದು ಯೋಗಕ್ಕಷ್ಟೇ ಅಂತಲ್ಲ, ನಮ್ಮ ಆರೋಗ್ಯನ ಕಾಪಾಡಿಕೊಳ್ಳಲು ಸಹ ಸಹಾಯ ಆಗತ್ತೆ. ನಮ್ಮ ಊಟ ಅರ್ಧ ಹೊಟ್ಟೆ ಅಷ್ಟೇ ನಾವು ಊಟ ಮಾಡಬೇಕು. ನಾವೇನು ಆಹಾರ ಸೇವನೆ ಮಾಡ್ತೀವಿ ಅದು ಅರ್ಧ ಹೊಟ್ಟೆ ತುಂಬಬೇಕು. ಇನ್ನು ಕಾಲು ಭಾಗ ಗಾಳಿ, ಇನ್ನು ಕಾಲು ಭಾಗ ನೀರು, ಈ ಥರ ನಮ್ಮ ಊಟದ ಕ್ರಮ ಇರಬೇಕು. ಇನ್ನು ಯಾವ ಆಹಾರ ತಿನ್ನಬೇಕು ಅನ್ನೋದು ಹಿತುಬುಕ್, ರಿತುಬುಕ್, ಮಿತುಬುಕ್ ಅಂತ ಕೇಳಿರ್ಬೋದು ನೀವು, ಆಯುರ್ವೇದದಲ್ಲಿ ಬರುತ್ತೆ. ಅಂದರೆ ನಾವು ಊಟ ಮಾಡೋದು ಹಿತವಾಗಿರಬೇಕು. ಯಾವ ಥರ ಹಿತ? ನಾಲಿಗೆಗೆ ರುಚಿ ರುಚಿಯಾಗಿ ನಾಲಿಗೆಗೆ ಹಿತವಾದ ಆಹಾರವಲ್ಲ, ನಮ್ಮ ದೇಹಕ್ಕೆ ಹಿತವಾದ ಆಹಾರವನ್ನು ನಾವು ಸೇವನೆ ಮಾಡಬೇಕು.
ಇನ್ನು ಮಿತುಬುಕ್ಕು, ಮಿತವಾಗಿ, ನಾನು ಈಗಲೇ ಹೇಳ್ದಂಗೆ ಅರ್ಧ ಹೊಟ್ಟೆ ಮಾತ್ರ ಊಟ, ಅದು ಮಿತವಾಗಿ ಊಟ ಮಾಡೋದು. ಇನ್ನು ಋತುಬುಕ್ ಅಂತ ಹೇಳಿದರೆ ಋತುಗಳಿಗೆ ಅನುಸಾರವಾಗಿ ನಾವು ಯಾವ ಸೀಸನ್ನಲ್ಲಿ ಯಾವ ಆಹಾರ ಪದಾರ್ಥಗಳು ಸಿಗ್ತಾವೋ, ಯಾವ ಹಣ್ಣು ಹಂಪಲುಗಳು ದೊರೆಯುತ್ತಾವೋ ಆ ಆಹಾರ ಸೇವನೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ನಾವೇನು ಮಾಡ್ತೀವಿ, ಈಗ ಆ್ಯಪಲ್ ಭಾಳಷ್ಟು ಜನ ನಮ್ಮ ನಾವು ಏನು ನಮ್ಮದೊಂದು ತಪ್ಪು ಕಲ್ಪನೆ ಅಂದರೆ ಸೇಬು ಹಣ್ಣು ತಿಂದುಬಿಟ್ರೆ ನಾವು ಯಾವಾಗಲೂ ಆರೋಗ್ಯವಾಗಿರ್ತೀವಿ. ಅದು ಕಾಶ್ಮೀರದ ಜನರಿಗೆ ಇರ್ಬೋದು, ಸೇಬು ಹಣ್ಣು ತಿಂದರೆ ಆರೋಗ್ಯ ಚೆನ್ನಾಗಿರತ್ತೆ ಅಂತ. ಆದರೆ ಅದು ಕಾಶ್ಮೀರದಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ಅದಕ್ಕೆ ಉಪಯೋಗಿಸೋ ಪ್ರಿಸರ್ವೇಟಿವ್ಸ್ ಆಗಲಿ, ಅದ್ರ ಮೇಲೆ ಹಾಕಿರೋ ವ್ಯಾಕ್ಸು, ಅದನ್ನು ಕೆಡಲಾರ್ದಂಗೆ ಅವ್ರು ಹಾಕಿರೋ ಕೆಮಿಕಲ್ಸಿಂದ ನಮ್ಗೆ ಅದರಿಂದ ಉಪಯೋಗಕ್ಕಿಂತ ಹಾನಿನೇ ಜಾಸ್ತಿ ಆಗೋದು. ಆದ್ದರಿಂದ ಸೀಸನ್ನಲ್ಲಿ ಯಾವ ಸಮಯದಲ್ಲಿ ಏನು ಸಿಗುತ್ತೋ ಆಯಾ, ಈಗ ನಿಮ್ಗೆ ಚಳಿಗಾಲ ಮಳೆಗಾಲ ಅಂದರೆ ಸಿಟ್ರಸ್ ಫ್ರೂಟ್ಸ್, ಈಗ ಆರೆಂಜು ಮೂಸಂಬಿ ಸಿಗತ್ತೆ, ಆ ಹಣ್ಣುಗಳನ್ನು. ಬೇಸಿಗೆಲಿ ಕಲ್ಲಂಗಡಿ ಹಣ್ಣು, ಕರ್ಬೂಜ, ಸೌತೆಕಾಯಿ, ಈ ಥರ ಆಯಾ ಋತುಮಾನಗಳಿಗೆ ಅನುಸಾರವಾಗಿ ಊಟ ಮಾಡೋದು ನಮಗೆ ಒಳ್ಳೆಯದು. ಇದು ಯೋಗಕ್ಕಷ್ಟೇ ಅಂತಲ್ಲ, ನಾವು ಯಾವಾಗಲೂ ಆ ಥರ ನಮ್ಮ ಆಹಾರ ಕ್ರಮ ಇದ್ದರೆ ನಮಗೆ ಅನುಕೂಲಕರ, ಅದು ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ಸಹಾಯ ಆಗತ್ತೆ. ಇನ್ನು ಬೆಳಿಗ್ಗೆ ಯೋಗಾಸನ ಮಾಡಿರ್ತೀರ, ಯೋಗ ಮಾಡಿ ಹೋದ್ಮೇಲೆ ನಾವು ಯೋಗ ಮಾಡಿ ಎಷ್ಟೊತ್ತಿನ ಮೇಲೆ ಊಟ ತಗೋಬಹುದು ಅಂತ ಒಂದು ನಮಗೆ ಪ್ರಶ್ನೆ ಬರುತ್ತೆ. ಯೋಗ ಮಾಡಿ ಆದಮೇಲೆ ಒಂದರಿಂದ ಒಂದೂವರೆ ಗಂಟೆ ಒಳಗೇನೆ ನಾವು ತಿಂಡಿಯನ್ನು ತಿನ್ನೋದು, ಅಂದರೆ ಬೆಳಿಗ್ಗೆ ಮಾಡಿದವರಾದರೆ. ಇನ್ನು ಸಾಯಂಕಾಲ ಮಾಡಿದವರಾದ್ರೂ ಅಷ್ಟೇ ಊಟ ಮಾಡೋದು ಒಂದರಿಂದ ಒಂದೂವರೆ ಗಂಟೆ ಒಳಗೇನೆ ನಾವು ಊಟ ಮಾಡೋದು ಒಳ್ಳೆಯದು. ಇಲ್ಲ ಅಂದರೆ ಆ ಯೋಗ ಮಾಡಿ ಆಲ್ರೆಡಿ ನೀವು ಎನರ್ಜಿ ಎಲ್ಲ ಬರ್ನ್ ಮಾಡಿರ್ತೀರ, ನಮಗಿಲ್ಲಿ ಹೊಟ್ಟೆ ಖಾಲಿಯಾಗಿರುತ್ತೆ, ಆವಾಗ ಗ್ಯಾಸ್ ತುಂಬಿಕೊಳ್ಳೋ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಆಮೇಲೆ ಬೆಳಿಗ್ಗೆ ಎದ್ದ ತಕ್ಷಣ ನಾವು ಯೋಗಾಭ್ಯಾಸಕ್ಕೆ ಹೋಗೋಕೆ ಮೊದಲೇ ನಮ್ಮ ಮಲಮೂತ್ರ ವಿಸರ್ಜನೆ ಮಾಡಿನೇ ನಾವು ಯೋಗಾಭ್ಯಾಸನ ಮಾಡಬೇಕು. ಅದು ಆದಮೇಲೆ ನೀವು ಈಸಿಯಾಗಿ ಮಾಡೋಕ್ಕೆ ಸಹಾಯ ಆಗತ್ತೆ. ಅದನ್ನು ಇಟ್ಕೊಂಡು ಮಾಡಿದರೆ ಆರೋಗ್ಯ ಹಾಳಾಗೋದಕ್ಕೆ ಅದು ಒಂದು ಕಾರಣ ಆಗತ್ತೆ. ನಮ್ಮ ದೇಹದಲ್ಲಿ ಅದು ಖಾಲಿ ಮಾಡ್ದೇ ನಾವು ಹಾಗೇನೆ ಮಾಡಿದರೆ. ಆದ್ದರಿಂದ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿದ್ರೆ, ಒಂದು ಸ್ವಲ್ಪ ಬೆಚ್ಚಗೆ ನೀರು, ಒಂದು ಒಂದು ಎರಡು ಗ್ಲಾಸ್ ನೀರನ್ನು ಕುಡಿದು ಕುಡಿದ್ರೆ ಅದು ಈಸಿಯಾಗಿ ನಮಗೆ ಮೋಷನ್ ಹೋಗೋಕ್ಕೆ ಸಹಾಯ ಆಗತ್ತೆ. ಅದು ಆದ ನಂತರ ಮುಖ ತೊಳೆದು ಹಲ್ಲುಜ್ಜಿ ನಾವು ಯೋಗಾಭ್ಯಾಸ ಪ್ರಾರಂಭಕ್ಕೆ ಹೋಗಬಹುದು. ಈಗ ಸಾಯಂಕಾಲದ ಸಮಯದಲ್ಲಾದರೆ ಏನಾಗುತ್ತೆ, ಅದರಲ್ಲೂ ಮಹಿಳೆಯರಿಗೆ ಅವರು ಅಡುಗೆ ಕೆಲಸ ಮಾಡೋದು, ಬಟ್ಟೆ ತೊಳೆಯೋದು, ಮ ಈ ಗುಡಿಸೋದು ಇವೆಲ್ಲ ಮಾಡಬೇಕಾದ್ರೆ ಏನಾಗುತ್ತೆ, ನಮ್ಮ ದೇಹವನ್ನು ಬಗ್ಗಿ ಮೇಲೆತ್ತಿ ಈ ಥರ ಎಕ್ಸಸೈಸ್ ಆಗಿಬಿಟ್ಟಿರುತ್ತೆ ಆಲ್ರೆಡಿ ಅವರಿಗೆ. ಆದ್ದರಿಂದ ಅವರಿಗೆ ಸಾಯಂಕಾಲ ಕೆಲವರಿಗೆ ಈಸಿ ಅನಿಸುತ್ತೆ, ನನಗೆ ಸಾಯಂಕಾಲ ಮಾಡಿದರೆ ನಾನು ಮುಂದಕ್ಕೆ ಚೆನ್ನಾಗಿ ಬಗ್ತೀನಿ ಅಥವಾ ಹಿಂದಕ್ಕೆ ಚೆನ್ನಾಗಿ ಬಗ್ಗಕ್ಕೆ ನಂಗೆ ಸಾಧ್ಯ ಆಗತ್ತೆ ಅನ್ನೋರಿದ್ದಾರೆ. ಯಾಕೆ ಅಂದರೆ ಅವ್ರು ಬೆಳಗಿಂದ ಎಲ್ಲ ಚಟುವಟಿಕೆಗಳನ್ನು ಮಾಡಿರೋದ್ರಿಂದ ಅದು ಸಹಾಯ ಆಗತ್ತೆ. ಬೆಳಗಿನ ಸಮಯ ಮಾಡೋರಿಗೆ ಸ್ವಲ್ಪ ಸ್ಟಿಫ್ನೆಸ್ ಅನಿಸ್ಬೋದು, ಆದರೆ ಮಾಡ್ತಾ ಮಾಡ್ತಾ ಅದು ಸಹ ದೂರವಾಗಿ ಅವರು ಆರಾಮವಾಗಿ ಮಾಡ್ಬೋದು. ಅದು ಖಾಲಿ ಹೊಟ್ಟೆ ಇದ್ದಾಗ ಅನುಕೂಲ ಆಗತ್ತೆ. ಇನ್ನು ನಾವು ಉಸಿರಾಟದ ವಿಧಾನ, ನಾವು ಯೋಗ ಮಾಡಬೇಕಾದ್ರೆ ನಾನು ಆವಾಗಲೇ ಹೇಳಿದ್ದೀನಿ ಹಿಂದಿನ ಕಾರ್ಯಕ್ರಮದಲ್ಲಿ, ಉಸಿರಾಟ ಆರಂಭದಲ್ಲಿಯೇ ನಮಗೆ ಆಸನದ ಜೊತೆಗೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದರೆ ಬಲವಂತವಾಗಿ ಮಾಡೋದು ಬೇಡ. ಯಾಕೆಂದರೆ ನಮಗೆ ಎರಡರ ಮೇಲೂ ಗಮನ ಹರಿಸೋದು ಸ್ವಲ್ಪ ಕಷ್ಟ ಆಗತ್ತೆ. ಇಲ್ಲಿ ಆಸನಗಳನ್ನು ಮಾಡಬೇಕು, ಇಲ್ಲಿ ಉಸಿರಾಟದ ಕಡೆನೂ ಗಮನ ಕೊಡಬೇಕು ಅಂದರೆ ಸ್ವಲ್ಪ ಕಷ್ಟ ಅನಿಸ್ಬೋದು, ಕಠಿಣ ಅನಿಸ್ಬೋದು. ಆದ್ದರಿಂದಾಗಿ ಫಸ್ಟು ಆ ಆಸನ ಹೇಗೆ ಮಾಡಬೇಕು ಅಂತ ತಿಳಿದುಕೊಂಡು ನಂತರ ನಾವು ಉಸಿರಾಟದ ಮೇಲೆ ಗಮನ ಹರಿಸ್ಬೋದು. ಅದರಲ್ಲಿ ಸಹ ಯಾವಾಗಲೂ ನಾವು ಮೂಗಿನಲ್ಲೇ ಉಸಿರಾಟ ಮಾಡಬೇಕು, ನೆನ್ಪಿಟ್ಕೊಳ್ಳಿ. ಯೋಗಾಭ್ಯಾಸ ಮಾಡಬೇಕಾದ್ರೆ ನಮ್ಮ ಉಸ್ ಯೋಗಾಭ್ಯಾಸ ಸಮಯದಲ್ಲಿ ಅಂತಲ್ಲ, ಯಾವಾಗಲೂ ನಾವು ಮೂಗಿನಲ್ಲಿ ಉಸಿರಾಟ ಮಾಡಬೇಕು, ಬಾಯಿಯಲ್ಲಿ ಮಾಡೋದು ಒಳ್ಳೆಯದಲ್ಲ. ಈ ಆಮೇಲೆ ನಾವು ಇನ್ನೂ ಒಂದು ಸಾಮಾನ್ಯ ಒಂದು ರೂಲ್ ಅಂದರೆ, ನಾವು ಮುಂದಕ್ಕೆ ಬಗ್ಗುವಾಗ ಎಲ್ಲ ಉಸಿರನ್ನು ಬಿಡೋದು, ಮೇಲೆ ಬರಬೇಕಾದ್ರೆಲ್ಲ ಉಸಿರನ್ನ ತಗೊಳ್ಳೋದು. ಇದು ಸಾಮಾನ್ಯವಾಗಿ ಯೋಗಾಭ್ಯಾಸದಲ್ಲಿ ಬರುವಂತಹ ಒಂದು ವಿಚಾರ. ಅಷ್ಟು ನೆನ್ಪಿಟ್ಕೊಂಡ್ರೆ ನಮಗೆ ಕಷ್ಟಪಟ್ಟು ಈ ಆಸನಕ್ಕೆ ಯಾವ ಥರ ತಗೊಬೇಕು, ಇದಕ್ಕೆ ಯಾವ ಥರ ತಗೊಬೇಕು ಅಂತ ಯೋಚನೆ ಮಾಡೋದು ಬೇಕಾಗಲ್ಲ. ಜನ್ರಲ್ಲಾಗಿ ನಾವು ಬ ಬಗ್ಗುವಾಗ ಉಸಿರನ್ನ ಬಿಡೋದು, ಮೇಲೆ ಬರುವಾಗ ಉಸಿರನ್ನ ಅಥವಾ ಹಿಂದೆ ಹೋಗುವಾಗ ಉಸಿರನ್ನ ತಗೊಳ್ಳೋದು, ಇದೊಂದು ನೆನ್ಪಿಟ್ಕೊಂಡ್ರೆ ನಮಗೆ ಈಸಿ ಅನಿಸುತ್ತೆ, ಕಷ್ಟ ಅಂತ ಅನಿಸಲ್ಲ. ನಾವು ಮಾಡಬೇಕಾದ್ರೆ ನಮ್ಮ ಮನಸ್ಸು ನಮ್ಮ ದೇಹದ ಮೇಲೆ ಇರಬೇಕು, ಕಾನ್ಷಿಯಸ್ನೆಸ್ ಇರಬೇಕಲ್ಲಿ. ನಾವು ಏನೋ ಯೋಚನೆ ಮಾಡ್ಕೊತ ಇಲ್ಲಿ ಯಾವುದೋ ಮಾಡಿದರೆ ಅದು ಬರಲ್ಲ. ನಾವು ನಮ್ಮ ಮನಸ್ಸು ಸಹ ನಮ್ಮ ದೇಹದಲ್ಲಿ ನಾವು ಮಾಡೋ ಆಸನದ ಮೇಲೆ ಕೇಂದ್ರೀಕರಿಸ್ಬೇಕು. ನಾವು ನಾವೊಂದು ಟ್ವಿಸ್ಟ್ ಮಾಡ್ತೀವಿ ಅಂದರೆ ನಾವು ಅದೇ ರೀತಿ ಯಾವ ಥರ ಟ್ವಿಸ್ಟ್ ಮಾಡ್ತಿದ್ದೀವಿ, ನಾವು ಆ ಟ್ವಿಸ್ಟ್ ಮಾಡಬೇಕಾದ್ರೆ ಬಾಡಿಯನ್ನು ನಮ್ಮ ದೇಹವನ್ನು ನಾವು ತಿರುಚುವಾಗ ಯಾವ ಯಾವ ಭಾಗಗಳಲ್ಲಿ ನಮಗೆ ನೋವಾಗತ್ತೆ, ನಮ್ಗೆ ಯಾವ ಥರ ಫೀಲಿಂಗ್ ಆಗತ್ತೆ, ಆ ಥರ ನಾವು ಅದ್ರ ಮೇಲೆ ಗಮನ ಹರಿಸಿ ಮಾಡಿದವಾಗ ಆ ಆಸನನ ನಾವು ಈಸಿಯಾಗಿ ಮಾಡ್ಬೋದು. ಆಮೇಲೆ ನಮ್ಮಲ್ಲಿ ಕಾನ್ಸಂಟ್ರೇಷನ್ನು, ಏಕಾಗ್ರತೆ ಜಾಸ್ತಿ ಆಗತ್ತೆ. ಇನ್ನು ಭಾಳಷ್ಟು ಜನರಿಗೆ ಅವರೇ ಹೇಳ್ಕೊತಾರೆ, ನಂಗೆ ಡಿಪ್ರೆಷನ್ ಇದೆ, ನನಗೆ ನನ್ನ ಮನಸ್ಸನ್ನು ಯಾವಾಗಲೂ ಒಂದೇ ಕಡೆ ಇಡೋಕ್ಕೆ ಸಾಧ್ಯ ಆಗಲ್ಲ, ಈ ಥರದ ಸಮಸ್ಯೆಗಳಿಂದ ಅವರು ದೂರ ಹೋಗ್ಬೋದು. ಈ ಯೋಗಾಸನ ಮಾಡಬೇಕಾದ್ರೆ ಗಮನ ಎಲ್ಲಿರಬೇಕು? ನಾವು ಮಾಡೋದ್ರ ಮೇಲೆ, ನಾವೇನು ಮಾಡ್ತೀವಿ, ಯಾವ ಥರ ಬೆಂಡ್ ಆಗ್ತೀವಿ, ಯಾವ ಥರ ಟ್ವಿಸ್ಟ್ ಮಾಡ್ತೀವಿ, ಈ ಕಡೆ ಗಮನ ಹರಿಸ್ಬಿಟ್ರೆ ಮನಸ್ಸಲ್ಲಿ ಯೋಚನೆಗಳನ್ನು ಬರಲ್ಲ. ಅದು ಒಂದು ಸಹಾಯ ಆಗತ್ತೆ ಇವನ್ ಮಾಡಬೇಕಾದ್ರೆ. ಆದ್ದರಿಂದ ನಾವು ಯೋಗ ಮಾಡಬೇಕಾದ್ರೆ ನಮ್ಮ ಗಮನ ನಮ್ಮ ದೇಹದ ಮೇಲೆ ಇರಬೇಕು. ಇನ್ನು ಯೋಗ ಆದಮೇಲೆ ಮಧ್ಯ ಪ್ರತಿ ಒಂದು ಆಸನ ಮಾಡಿದ ನಂತರವೂ ನಾವು ವಿಶ್ರಾಂತಿ ತೆಗೆದುಕೊಳ್ಬೇಕು. ಕಂಟಿನ್ಯೂಸ್ ಆಗಿ ಮಾಡ್ತಾನೇ ಹೋಗಬಾರ್ದು. ಒಂದು ಆಸನದ ನಂತರ ಮತ್ತೊಂದು, ಮತ್ತೊಂದು ನಂತರ ನನ್ನ ಮತ್ತೊಂದು, ಆ ಥರ ಮಾಡ್ತಾನೆ ಹೋಗೋದ್ರಿಂದ ಅದ್ರ ಎಕ್ಸಸೈಸ್ ಮಾಡ್ದಂಗೆ ವ್ಯಾಯಾಮ ಮಾಡಿದ ಥರ ಆಗತ್ತೆ ಬಿಟ್ಟರೆ ನಿಮಗೆ ಆಸನದಗಳು, ಯೋಗಾಸನದ ಒಂದು ಉಪಯೋಗಗಳು ಅಲ್ಲಿ ಸಿಗೋಲ್ಲ. ಯೋಗಾಸನ ಅಂದರೆ ಒಂದು ಆಸನ ಕಂಫರ್ಟಾಗಿ ಆರಾಮವಾಗಿ ಮಾಡಿ ವಿಶ್ರಾಂತಿ ತಗೊಂಡು ಮತ್ತೆ ಮುಂದಿನದಕ್ಕೆ ಹೋಗಬೇಕು. ಅದರಿಂದ ನಮಗೆ ಅದರದ ಪೂರ್ಣ ಲಾಭವನ್ನು ನಾವು ಪಡಿಬೋದು. ಇನ್ನು ಸ್ನಾನ ಮಾಡೋದು ಕೆಲವರು ಕೇಳ್ತಾರೆ, ನಾವು ಸ್ನಾನ ಮಾಡಿ ಯೋಗಕ್ಕೆ ಬರಬೇಕು ಅಥವಾ ಆಮೇಲೆ ಮಾಡಬೇಕು, ಈ ಥರ ಒಂದು ಪ್ರಶ್ನೆ ಹೇಳುವುದು ಸಹಜ. ಯಾವ ಥರನಾರು ಮಾಡ್ಬೋದು. ಸ್ನಾನ ಮಾಡಿ ಬಂದ್ರೇ ಭಾಳ ಒಳ್ಳೆಯದು. ಅದು ಆಗಲಿಲ್ಲ ಅಂದರೆ ಆಮೇಲೆ ಮಾಡ್ಬೋದು. ಆದರೆ ತಣ್ಣೀರು ಸ್ನಾನ ಭಾಳ ಒಳ್ಳೆಯದು. ನಾವು ಯೋಗ, ಇದು ಯೋಗಕ್ಕೆ ಅಂತಲ್ಲ, ಯಾವಾಗಲೂ ತಣ್ಣೀರು ಸ್ನಾನ ಎಲ್ಲ ರೀತಿಯಿಂದಲೂ ಒಳ್ಳೆಯದು. ನಮ್ಮ ಆರೋಗ್ಯನ ಚೆನ್ನಾಗಿ ಕಾಯ್ದುಕೊಳ್ಬೇಕು ಅಂದರೆ ತಣ್ಣೀರು ಸ್ನಾನ. ಕೆಲವರು ಕೂದಲು ಉದುರತ್ತೆ ಅಂತ ಹೇಳ್ತಾರೆ, ಅವೆಲ್ಲದಕ್ಕೂ ತಣ್ಣೀರು ಸ್ನಾನ ಒಳ್ಳೆಯದು. ಈ ತಣ್ಣೀರು ಸ್ನಾನ ಮಾಡಿದ ನಂತರ ತಣ್ಣೀರು ಸ್ನಾನ ನಮ್ಮ ತಣ್ಣೀರನ್ನು ನಮ್ಮ ದೇಹದ ಮೇಲೆ ಹಾಕಿದಾಗ ಅದು ನಮ್ಮ ಬಾಡಿಲಿ ಚಟುವಟಿಕೆ ಜಾಸ್ತಿ, ಸರ್ಕ್ಯುಲೇಷನ್ನು ಜಾಸ್ತಿ ಆಗತ್ತೆ, ಬಾಡಿ ತಾನಾಗೆ ಹೀಟ್ ಆಗಿಬಿಡತ್ತೆ. ಆದರೆ ಅದೇ ಬಿಸಿ ನೀರು ಹಾಕ್ಕೊಂಡು ಅವಾಗ ಬಿಸಿ ನೀರು ನಾವು ಯಾವಾಗಲಾದರೂ ಒಂದಿನ ಮಾಡೋದ್ರಿಂದ ಏನೂ ತೊಂದರೆ ಆಗಲ್ಲ. ಏನೋ ಮೈ ಕೈ ನೋವಾಗಿದೆ, ಫಸ್ಟ್ ಡೇ ಯೋಗ ಮಾಡಿರ್ತೀರ, ಅದು ಸ್ವಲ್ಪ ಕಷ್ಟಪಟ್ಟಿರ್ತೀರ, ಏನೋ ಖುಷಿಯಾಗಿ ಎಲ್ಲರೂ ಮಾಡೋದು ನೋಡಿ ಹುಮ್ಮಸ್ಸಿನಿಂದ ಜಾಸ್ತಿ ಎಕ್ಸಸೈಸ್ ಮಾಡಿಬಿಟ್ಟಿರ್ತೀರ, ವ್ಯಾಯಾಮ ಮಾಡಿಬಿಟ್ಟಿರ್ತೀರ, ಆವಾಗ ನೋವು ಬರುತ್ತೆ. ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡಾಗ ಹಾಯ್ ಅನಿಸುತ್ತೆ. ಆದರೆ ಇದು ಅಕೇಶನಲ್ ಆಗಿ ಮಾತ್ರ ನಾವು ಆ ಥರ ಹಾಕ್ಕೊಬೇಕು. ಪ್ರತಿದಿನ ಬಿಸಿನೀರು ಹಾಕ್ಕೊತ ಬಂದರೆ ನಮ್ಮ ನರವ್ಯೂಹದ ಮೇಲೆ ಅದು ಪರಿಣಾಮ ಬೀರುತ್ತೆ. ನರಗಳನ್ನು ಅದರದ್ದು ಆಕ್ಟಿವಿಟೀಸ್ನ ಕಡಿಮೆ ಮಾಡ್ತಾ ಹೋಗ್ಬಿಡುತ್ತೆ, ಕುಗ್ಗಿಸುತ್ತೆ. ಆದ್ದರಿಂದ ತಣ್ಣೀರು ಸ್ನಾನ ನಮಗೆ ಎನರ್ಜಿ ಕೊಡುತ್ತೆ. ಇದು ನಮ್ಮ ಎನರ್ಜಿನ ತೆಗೆದು ಹಾಕಿಬಿಡತ್ತೆ. ಆದ್ದರಿಂದ ತಣ್ಣೀರು ಸ್ನಾನ ಮಾಡೋದು ತುಂಬ ಒಳ್ಳೆಯದು. ಈ ಸ್ನಾನ ಮಾಡಿದ ಮಾಡಿದಕ್ಕೂ ಯೋಗ ತಣ್ಣೀರು ಸ್ನಾನ ನೀವು ಮಾಡಿದರೆ ತಕ್ಷಣ ನೀವು ಆಸನಗಳನ್ನು ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ, ಯೋಗನ ಆರಂಭ ಮಾಡ್ಬೋದು. ಅದೇ ಬಿಸಿ ನೀರಲ್ಲಿ ಮಾಡಿದರೆ ಅರ್ಧ ಗಂಟೆಯಿಂದ ಒಂದು ಗಂಟೆ ಬಿಟ್ಟ ನಂತರ ನೀವು ಯೋಗನ ಆರಂಭ ಮಾಡಬೇಕು. ಮುಗಿದ ನಂತರ ಸ್ನಾನ ಮಾಡೋರಾದರೆ ಮುಗಿದ ನಂತರ ಮುಗಿದ ನಂತರ ನೀವು ತಣ್ಣೀರಲ್ಲಿ ಸ್ನಾನ ಮಾಡಬಾರ್ದು. ಯೋಗ ಅಭ್ಯಾಸ ಮುಗಿಸಿದ ತಕ್ಷಣ ತಣ್ಣೀರಲ್ಲಿ ಸ್ನಾನ ಮಾಡಬೇಡಿ. ಒಂದು ಅರ್ಧ ಗಂಟೆ ರಿಲ್ಯಾಕ್ಸ್ ಮಾಡಿಕೊಂಡು ಆಮೇಲೆ ತಣ್ಣೀರು ಸ್ನಾನ. ಅರ್ಧ ಗಂಟೆಗಿಂತ ಒಂದು ಗಂಟೆ ಇದ್ದರೆ ಇನ್ನೂ ಒಳ್ಳೆಯದು. ಆಮೇಲೆ ತಣ್ಣೀರು ಸ್ನಾನ ಮಾಡೋದು. ಬಿಸಿ ನೀರಾದರೆ ನೀವು ಒಂದು ಅರ್ಧ ಗಂಟೆ ಬಿಟ್ಟು ಮಾಡ್ಬೋದು. ಆದರೆ ಬಿಸಿ ನೀರು ಮಾಡೋದಕ್ಕಿಂತ ಬೆಚ್ಚಗಿನ ನೀರು, ನಿಮಗೆ ತಣ್ಣೀರು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನಿಸಿದರೆ ಬೆಚ್ಚಗಿನ ನೀರಲ್ಲಿ ನೀವು ಸ್ನಾನ ಮಾಡ್ಬೋದು. ಆಸನಗಳನ್ನು ಮಾಡೋದಾಗಲಿ, ವ್ಯಾಯಾಮ ಮಾಡಬೇಕಾದ್ರೆ ಆಗಲಿ ಯಾವುದೇ ರೀತಿಯ ಒತ್ತಡ ಇರಬಾರ್ದು ಅಲ್ಲಿ. ಈಗ ಮತ್ತು ಮತ್ತೊಬ್ಬರು ನಮ್ಮ ಜೊತೆಗೆ ಮಾಡೋರು ಚೆನ್ನಾಗಿ ಮಾಡ್ತಿದ್ದಾರೆ, ಅವ್ರ ದೇಹ ಎಷ್ಟು ಚೆನ್ನಾಗಿ ಬೆಂಡಾಗ್ತಾ ಇದೆ ಅನಿಸಿ ನಾವು ಬಲವಂತವಾಗಿ ನಮ್ಮ ದೇಹನ ಬಗ್ಸಕ್ಕೆ ಹೋಗಬಾರ್ದು ಅಥವಾ ದಂಡ್ಸಕ್ಕೆ ಹೋಗಬಾರ್ದು. ನಮಗೆ ಆದಷ್ಟನ್ನೇ ಮಾಡೋಕ್ಕೆ ಹೋಗಬೇಕು. ಈ ಫೋರ್ಸ್ ಮಾಡೋದ್ರಿಂದ ನಮ್ಮ ಮಸಲ್ಸ್ ಎಲ್ಲ ಹಾಳಾಗೋ ಚಾನ್ಸಸ್ಸು ಇರುತ್ತೆ, ಅಥವಾ ಬ್ರೇಕ್ ಬೋನ್ಸ್ ಎಲ್ಲ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದಾಗಿ ಯಾವತ್ತೂ ಫೋರ್ಸೆಬಲಿ ಮಾಡೋಕ್ಕೆ ಹೋಗಬೇಡಿ, ನಿಧಾನವಾಗಿ. ಇನ್ನು ನಾವು ಆಸನ ಮಾಡಬೇಕಾದ್ರೆ ನೆನ್ಪಿಟ್ಕೊಬೇಕಂದ್ರೆ ಯಾವುದನ್ನೇ ಇರಲಿ, ನಾನು ಆವಾಗಲೇ ಹೇಳ್ದಂಗೆ ಅದ್ರ ಮೇಲೆ ಗಮನ ಇರಲಿ. ನಾವೀಗ ಉಸಿರು ಬಿಡ್ತಾ ಬಗ್ತಿದ್ದೀವಿ ಅಂತ ಇಟ್ಕೊಳ್ಳಿ, ನೀವು ಮನ್ಸು ಹೇಗಿರ್ಬೇಕಂದ್ರೆ ಆವಾಗ ನಾನು ನಾನೀಗ ನನಗೆ ಆಗಲ್ಲ ಅನ್ನೋದಕ್ಕಿಂತ ನನಗೆ ಸಾಧ್ಯ ಇದೆ, ನಾನೀಗ ಬಗ್ಗಿ ನನ್ನ ಹಣೆಯನ್ನು ನನ್ನ ಮಂಡಿಗೆ ಮುಟ್ಟಿಸ್ತೀನಿ, ನನಗಾಗತ್ತೆ ಅನ್ನೋ ಒಂದು ಪಾಸಿಟಿವ್ ಥಿಂಕಿಂಗಿಂದ ಫೀಲಿಂಗಿಂದ ಬಗ್ತಾ ಹೋಗಿ, ಆವಾಗ ನಿಮಗೆ ಆ ಆಸನ ಮಾಡೋಕ್ಕೆ ಸಾಧ್ಯ ಆಗತ್ತೆ. ಅದಕ್ಕಿಂತ ನಂಗೆ ಮಾಡೋಕ್ಕೆ ಆಗಲ್ಲ ಅಂತ ಅಂದ್ಕೊಂಬಿಟ್ರೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಫೋರ್ಸಬಲಿ ಆಸನ ಮಾಡೋದು ಒಳ್ಳೆಯದಲ್ಲ. ಇಂದಿನ ಕಾರ್ಯಕ್ರಮವನ್ನು ಮುಗಿಸೋಣ. ಶರಣು ಶರಣಾರ್ಥಿ.